ಅದು ಸತ್ತೋದ್ರೆ ದೇವಸ್ಥಾನ ಅವ್ರ ಮೇಲೆ ಹೇಳ್ತಾರಂತೆ ಮೇಡಮ್.
ಯಾವ ದೇವಸ್ಥಾನ? ಧರ್ಮಸ್ಥಳದ ಮೇಲೆ ಹೇಳ್ತಾರಂತ?
ಇವರು ಅವ್ರ ಮನೇಲಿ ಏನಾದ್ರು ಸತ್ತೋದ್ರೆ ಇವರೇ ಮುಗಿಸ್ಬಿಟ್ರೆ ಧರ್ಮಸ್ಥಳ ದೇವಸ್ಥಾನ ಅವರು ಜನ ಬಂದು ಹೊಡೆದ್ಬಿಟ್ರು, ಸಾಯಿಸ್ಬಿಟ್ರು ಹಾಗಂತ ಹೇಳೋದಂತ ಮೇಡಮ್.
ಓ, ಚಿನ್ನಯ್ಯನ ಇವರೇ ಸಾಯಿಸ್ಬಿಟ್ಟು ಅದನ್ನ ಧರ್ಮಸ್ಥಳದ ಮೇಲೆ ಆರೋಪ ಹೊರಿಸ್ತಾರಂತ?
ದೇವಸ್ಥಾನ ಆರೋಪ ಹಾಗಂತ ಹೇಳಿದ್ರು ಮೇಡಮ್.
ಹಾಗೆ ಹೇಳಿದ್ರ ನಿಮ್ಮ ಹತ್ರ? ಯಾರು ಹೇಳಿದ್ರು?
ಅವಾಗ ಹಂಗೆಲ್ಲ ಹೋಯ್ತಾ ಇದ್ದಿದ್ದಲ್ಲ ನಮ್ಮ ಯಜಮಾನ್ರ ಹತ್ರ.
ರಿಪಬ್ಲಿಕ್ ಕನ್ನಡದವರು ಡಿಸೈಡ್ ಮಾಡ್ಬಿಟ್ಟಿದಾರ್ರಿ. ನೋಡಿ, ಇಲ್ಲಿ ಚಿನ್ನಯ್ಯ ಮಾತನಾಡ್ತಾ ಇರುವಂತಹ ವಿಡಿಯೋಗಳು ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಅಂತೇಳಿ 13ರಿಂದ 14 ಪಾರ್ಟ್ಗಳು ಬಿಡುಗಡೆ ಆಗಿದೆ. ಚಿನ್ನಯ್ಯ 44 ನಿಮಿಷ ಕುಡ್ಲಾ ರಾಂಪೇಜ್ ಅಲ್ಲಿ ಮಾತನಾಡಿರುವಂತದ್ದು, ಅದಕ್ಕಿಂತ ಡಿ ಟಾಕ್ ಅಲ್ಲಿ ಮಾತಾಡಿರುವಂತದ್ದು, ಅದಕ್ಕಿಂತ ಇಂಗ್ಲಿಷ್ ಚಾನೆಲ್ ಮಾತನಾಡಿರುವಂತದ್ದು, ಒಂದಕ್ಕೊಂದು ಒಂದಕ್ಕೊಂದು ಎಲ್ಲವೂ ಸಹ ಪೂರಕವಾಗಿದ್ದಾವೆ. ಇಷ್ಟೆಲ್ಲ ಅನ್ಯಾಯ ನಡೀತಾ ಇದೆ. ಸೌಜನ್ಯ ಪ್ರಕರಣ ಬಂತು, ಅಸ್ಥಿ ಪಂಜರಗಳು ಬಂತು, ಹೆಣಗಳನ್ನ ಊತಾಕಿರೋದು ಬಂತು, ಎಲ್ಲವೂ ಸಹ ಬಂದಿದೆ. ರಿಪಬ್ಲಿಕ್ ಕನ್ನಡದವ್ರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಸ್ಟಾರ್ಟಿಂಗ್ ಇಂದ ಇವ್ರಿಗೆ ಏನೋ ಒಂದು ಸನ್ಮಾನ ಮಾಡ್ಲಿಕ್ಕೆ ಹೋಗ್ಬಿಟ್ಟು ನಮ್ಮ ಶೋಭಾ ಮಳವಳ್ಳಿ ಅವರು ಏನೋ ಸಂಪಾದಕರಾದ ಮೇಲೆ ಟೋಟಲಿ ಚೇಂಜ್ ಆಗುತ್ತೆ ಅನ್ಕೊಂಡ್ವಿ. ಶೋಭಾ ಮಳವಳ್ಳಿ ಅವರು ರಿಪಬ್ಲಿಕ್ ಕನ್ನಡದ ಜವಾಬ್ದಾರಿ ತಗೊಂಡ್ಮೇಲೆ ಹೆಡ್ ಮಾಸ್ಟರ್ ಆಗಿ ರಿಪಬ್ಲಿಕ್ ಕನ್ನಡ ಜನರ ಧ್ವನಿಯಾಗಿ ಕೆಲಸ ಮಾಡುತ್ತೆ, ಒಂದು ವಿಶೇಷವಾದಂತಹ ರೂಪ ತರ್ತಾರೆ ಅಂತ ನಾವು ತಿಳ್ಕೊಂಡಿದ್ವಿ. ಆದ್ರೆ ಸಂಪಾದಕರಾದ ಮೇಲೆ ಮಾಡ್ತಾ ಇರುವುದೇನ್ರಿ, ಸೌಜನ್ಯ ಫೈಲ್ ಅಂತೇಳಿ ಮಾಡ್ಕೊಂಡು ಏನು ಪ್ರತಿನಿತ್ಯವೂ ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಗಳಂತ ಮಾಡ್ಕೊಂಡು ಇಲ್ಲಿ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಕೆಲಸಕ್ಕೆ ಬಾರದ ಯಾರೋ ಅವನ ಕಿರಿಕೀರ್ತಿಯ ಮೇಲೆ ಏನೋ ಸುಮಂತ್ ಹೇಳಿರುವಂತಹ ವಿಚಾರಗಳನ್ನ ನೋಡಿದ್ರೆ, ಆ ವಿಚಾರಗಳನ್ನೆಲ್ಲ ನೋಡ್ಕೊಂಡ್ರೆ ಕಿರಿಕೀರ್ತಿ ಹಿಂದೆ ಯಾವ ದೊಡ್ಡ ಗ್ಯಾಂಗ್ ಕೆಲಸ ಮಾಡ್ತಾ ಇದೆ, ವಸಂತ ಗಿಳಿಯಾರ್ ಯಾವ ರೀತಿ ಏಕವಚನಗಳನ್ನ ಬಳಸ್ಕೊಳ್ತಾ ಇದ್ದಾರೆ, ಇಂಥವನಿಗೆ ವೇದಿಕೆ ಕೊಡ್ತಾರೆ. ನಿನ್ನೆ ದಿವಸ ಚಿನ್ನಯ್ಯ ಹೇಳ್ತಾ ಇರೋದಕ್ಕೆ ಏನೋ ಇದಕ್ಕೆ ಆಪೋಸಿಟ್ ಆಗಿ ಅವನ ಹೆಂಡ್ತಿನ ಕರ್ಕೊಂಬಂದು ಇದೇ ಶೋಭಾ ಮಳವಳ್ಳಿ ಅವರು ಸಂದರ್ಶನ ಮಾಡ್ತಾರೆ. ಇವ್ರ ಉದ್ದೇಶ ಏನು ಅಂತಂದ್ರೆ, ಇಲ್ಲಿ ಚಿನ್ನಯ್ಯ ಹೇಳ್ತಾ ಇರುವಂತ ಸತ್ಯ ಹೊರಗಡೆ ಬರಬಾರ್ದು, ಆ ಸತ್ಯ ಮುಚ್ಚೋಗ್ಬೇಕು, ಇದನ್ನೇ ತಾನೇ ಇವ್ರು ಮಾಡ್ತಾ ಇರುವಂತದ್ದು. ಯಾರನ್ನ ತೃಪ್ತಿ ಪಡಿಸೋದಿಕ್ಕೆ, ಯಾರನ್ನ ರಕ್ಷಣೆ ಮಾಡೋದಿಕ್ಕೆ ಒಂದು ಮಾಧ್ಯಮ ಈ ಪ್ರಜಾಪ್ರಭುತ್ವ ಕೊಟ್ಟಿರುವಂತಹ ಏನು ಸ್ವತಂತ್ರವನ್ನ ದುರುಪಯೋಗ ಮಾಡ್ಕೊಳ್ತಾ ಇಲ್ವಾ? ಶೋಭಾ ಮಳವಳ್ಳಿ ಅವರಿಂದ ಇದನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಇಲ್ಲಿ ಸತ್ಯ ಹೊರಗಡೆ ಬರಬೇಕು. ಇವರು ಹೆಡ್ ಮಾಸ್ಟರ್ ಆಗಿ ಸುವರ್ಣದಲ್ಲಿ ಕೆಲಸ ಮಾಡಿದ್ರು, ಇವರು ನಾನು ಬದಲಾವಣೆ ತರ್ತಾರೆ ಅಂತೇಳಿ ರಿಪಬ್ಲಿಕ್ ಕನ್ನಡದಲ್ಲಿ ಬಂದಾಗ ರಿಪಬ್ಲಿಕ್ ಕನ್ನಡದಲ್ಲಿ ಇವರು ಪ್ರಶ್ನೆ ಮಾಡ್ಬೇಕಾಗಿದ್ದಂಥದ್ದು ಅನ್ಯಾಯದ ವಿರುದ್ಧ ಪ್ರಶ್ನೆ ಮಾಡ್ಬೇಕಾಗಿದ್ದಿದ್ದು, ಹೊಸತನವನ್ನ ಕೊಡ್ಬೇಕಾಗಿದ್ದದ್ದು. ಇಲ್ಲಿ ಮಾಡ್ತಾ ಇರೋದೇನ್ರಿ, ಅಸ್ಮಿತಾ ರಂಗನಾಥನ್ನ ಹೆಣ್ಮಗಳ ಕೈನಲ್ಲಿ ಒಂದು ಸ್ಟೋರಿಗಳನ್ನ ನೀವು ಮಾಡಿಸ್ಕೊಂಡು ಹೋಗ್ತಾ ಇದ್ದೀರಿ. ಅಲ್ಲಿ ಮಾತನಾಡಿಸುವಂತಹ ವ್ಯಕ್ತಿಗಳ ವ್ಯಕ್ತಿತ್ವ ಏನಾದ್ರೂ ಗೊತ್ತಿದೆಯಾ ನಿಮ್ಗೆ? ಆ ಮೋಹನ್ ಬೋಳಂಗಡಿ ಅನ್ನೋ ವ್ಯಕ್ತಿನ ಕರ್ಕೊಂಡು ಬಂದು ಸ್ಟೋರಿಗಳನ್ನ ಮಾಡಿಸ್ತೀರಿ, ಆ ಕಿರಿಕೀರ್ತಿ ಅನ್ನೋ ವ್ಯಕ್ತಿನ ಕರ್ಕೊಂಡ್ಬಂದು ಸ್ಟೋರಿಗಳನ್ನ ಮಾಡಿಸ್ತೀರಿ, ವಸಂತ್ ಗಿಳಿಯಾರ್ನ ಕರ್ಕೊಂಡ್ಬಂದು ಸ್ಟೋರಿಗಳನ್ನ ಮಾಡಿಸ್ತೀರಿ. ಯಾವ ಸಂದೇಶ ಕೊಡ್ಲಿಕ್ಕೆ ಹೊರಟಿದ್ದೀರಿ?
ಚಿನ್ನಯ್ಯನ ಹೆಂಡತಿಯ ಸಂದರ್ಶನ ಬೇಕಿತ್ತ? ಈಗ ಪ್ರಶ್ನೆ ಮಾಡ್ಬೇಕಾಗಿತ್ರಿ ಶೋಭಾ ಮಳವಳ್ಳಿ ಅವರೇ. ಚಿನ್ನಯ್ಯ ಹೇಳ್ತಾರ 25,000 ರೂಪಾಯಿನ ಕೇಸ್ ಮುಚ್ಚಾಕೋದಕ್ಕೆ ಹೇಳ್ತಾ ಇದ್ದಾನೆ, ಇದ್ರ ಬಗ್ಗೆ ಏನ್ ಹೇಳ್ತಿರ್ರಿ ಅಂತೇಳಿ ಯಾರ ಮೇಲೆ ಆರೋಪ ಮಾಡಿದಾರಲ್ಲ ಅವರನ್ನ ನೀವು ಪ್ರಶ್ನೆ ಮಾಡ್ಬೇಕಾಗಿತ್ತು ಸ್ಟುಡಿಯೋದಲ್ಲಿ ಕುತ್ಕೊಂಡು. ಅದನ್ ಮಾಡ್ಲಿಲ್ಲ. ರವಿ ಪೂಜಾರಿ ಬಗ್ಗೆ ಸ್ಟಡಿ ಮಾಡ್ಬೇಕಾಗಿತ್ತು, ಮಾಡ್ಲಿಲ್ಲ. ಇಲ್ಲಿ ಬಾಹುಬಲಿ ಬೆಟ್ಟದ ಕೆಳಗಡೆ ಒಂದಷ್ಟು ಹೆಣಗಳನ್ನ ಊತ ಹಾಕಿದೀನಿ, ತಳ್ಳ ಗಾಡಿನಲ್ಲಿ ತೆಗೆದುಕೊಂಡು ಹೋಗಿದ್ದೀನಿ ಅಂತ ಹೇಳಿದ್ರಲ್ಲ, ಅದ್ರ ಬಗ್ಗೆ ಸ್ಟಡಿ ಮಾತಾಡ್ತಾ ಇಲ್ಲ. ಈ ಬಂಗ್ಲೆ ಗುಡ್ಡದ ಮೇಲೆ ವಾಕಿಂಗ್ ಸ್ಟಿಕ್ ಇಟ್ಕೊಂಡು ಹೋಗಿ ಒಬ್ಬ ಕೊಡಗಿನ ಒಬ್ಬ ವ್ಯಕ್ತಿ ಸತ್ತಿದ್ದಾನೆ, 6-7 ಅಸ್ಥಿ ಪಂಜರಗಳು ಸಿಕ್ಕಿದವೆ, ಇದು ಯಾಕೆ ಬಂತು ಅಲ್ಲಿ, ಇದ್ರ ಬಗ್ಗೆ ಮಾತನಾಡ್ಲಿಲ್ಲ. ಯಾವುದನ್ನೂ ಮಾತನಾಡದೆ ಕೇಸು ಮುಚ್ಚಾಕೋದಕ್ಕೋಸ್ಕರವಾಗಿ ಏನೆಲ್ಲ ಪಿತೂರಿಗಳು ನಡೀತಾ ಇದೆ, ಅವರಿಗೆ ಪೂರಕವಾಗಿ ರಿಪಬ್ಲಿಕ್ ಕನ್ನಡ ಮಾತಾಡ್ತಾ ಇದೆ, ಸುವರ್ಣ ಮಾತಾಡ್ತಾ ಇದೆ, ಪಬ್ಲಿಕ್ ಟಿವಿ ಮಾತಾಡ್ತಾ ಇದೆ, TV9 ಮಾತಾಡ್ತಾ ಇದೆ, ಎಲ್ಲವೂ ಮಾತಾಡ್ತಾ ಇದೆ. ಅಂದ್ರೆ ನೀವು ಮಾಡ್ತಾ ಇರೋ ಉದ್ದೇಶ ಏನು? ನಿಮ್ಮ ಉದ್ದೇಶ ಏನು? ದಾರಿ ತಪ್ಪಿಸೋದಕ್ಕ? ಧರ್ಮ ಸಂರಕ್ಷಣಾ ಸಭೆ ಮಾಡಿದಾಗ ಎಲ್ಲಾರು ಮೈಕ್ ಹಿಡ್ಕೊಂಡು ಹೊಟ್ಟೋಗ್ಬಿಟ್ರಲ್ಲ. ಇವತ್ತು 25ನೇ ತಾರೀಕು ಕಾರ್ಯಕ್ರಮ ಆಗ್ತಾ ಇದೆಯಲ್ಲ, ಎಷ್ಟು ಜನ, ಎಷ್ಟು ನಿಮ್ಮ ಚಾನೆಲ್ಗಳಲ್ಲಿ ತೋರಿಸಿದೀರಾ? ತೋರ್ಸಲ್ಲ. ದಾರಿ ತಪ್ಪಿಸುವಂತಹ ಕೆಲಸ ಮಾಡ್ತಾ ಇದ್ರೆ ನಿಜಕ್ಕೂ ನಾವ್ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ರೀ. ನೋಡಿ, ಅಲ್ಲಿ ಚಿನ್ನಯ್ಯ ಮಾತನಾಡಿರುವಂತಹ ವಿಡಿಯೋಗಳ ತುಣುಕುಗಳನ್ನ ಇಲ್ಲಿ ಹಾಕ್ತಾ ಇದ್ದೀವಿ, ಕೆಲವೊಂದು ತುಣುಕುಗಳನ್ನ ಇಲ್ಲಿ ಸೇರಿಸ್ತಾ ಇದ್ದೀವಿ. ನೋಡಿ, ಚಿನ್ನಯ್ಯ ಮಾತನಾಡಿರುವಂತಹ ವಿಚಾರಗಳು, ಅಲ್ಲಿ ನಡೀತಾ ಇರುವಂತಹ ಏನು ದಾರಿ ತಪ್ಪಿಸುವಂತಹ ಕೆಲಸಗಳ ಬಗ್ಗೆ ಇಲ್ಲಿ ವಿಡಿಯೋಗಳನ್ನ ಹಾಕ್ತಾ ಇದ್ದೀವಿ, ಕೇಳಿ. ದಾರಿ ತಪ್ಪಿಸುವಂತಹ ಕೆಲಸ ಮಾಡಕ್ ಹೋಗ್ಬೇಡಿ, ಎಚ್ಚೆತ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಸಂತೋಷ್ ರಾವ್ನ ಹಿಡ್ಕೊಟ್ವಿ ಅಂತ ಹೇಳ್ತಾರೆ. ಹಿಡ್ಕೊಡೋಕೆ ಇವ್ರಿಗೆ ಅರ್ಹತೆ ಇಲ್ಲ. ಕಾರಣ ಅಂದ್ರೆ ಬಾಹುಬಲಿ ಬೆಟ್ಟದಲ್ಲಿ ಇವರಿಗೆ ಜಾಬೇ ಇಲ್ಲ. ಇವರ ಕೆಲಸ ಕಚೇರಿಯಲ್ಲಿ. ಇತ್ತೀಚೆಗೆ ಅವರ ತಂದೆ ತೀರಿದ್ರು. ತಂದೆ ತೀರಿದ ನಂತರ ತಂದೆ ಕೆಲಸವನ್ನು ಅವರಿಗೆ ಕಚೇರಿಯಲ್ಲಿ ಕೊಟ್ಟರು. ಕಚೇರಿಯಿಂದ ಅವರ ಕೆಲಸ ಆ ಕಡೆ ದೇವಸ್ಥಾನದ ಕಡೆ. ಬಾಹುಬಲಿ ಬೆಟ್ಟಕ್ಕೆ ಅವರು ಕಾಲಿಡುವ ಅಗತ್ಯ ಇರೋದಿಲ್ಲ. ಮಾಹಿತಿ ಕಚೇರಿ ಸಿಬ್ಬಂದಿ ಮಾತ್ರ ಅದನ್ನು ಸುತ್ತುವರಿದು ನೋಡಿ ಬಾಗಿಲು ಹಾಕೊಂಡು ಬೀಗ ಹಾಕೊಂಡು ಬರೋದು ಮಾಹಿತಿ ಕಚೇರಿ ಅವರ ಕೆಲಸ. ಇವರು ಆ ದಿವಸ ಹಿಡ್ಕೊಡ್ಲಿಕ್ಕೆ ಅಂತ ಉದ್ದೇಶಕ್ಕಂತಲೇ ಅವರು ಅಲ್ಲಿಗೆ ಹೋಗಿದ್ದಾರೆ. ಇವರೇ ಹಿಡ್ಕೊಟ್ಟಿದ್ದಾರೆ ಸಂತೋಷ್ ರಾವನ್ನು, ಇವರೇ ಹಿಡ್ಕೊಟ್ಟದ್ದು. ಕಾರಣ ಕೇಳಿದ ಕೇಳ್ತಾರೆ, ನನ್ನ ಕರ್ತವ್ಯ, ನಾನು ಬಾಹುಬಲಿ ಬೆಟ್ಟವನ್ನು ಸುತ್ತುವರಿದು ಬಂದು ನಾನು ಚೆಕ್ ಮಾಡಿ ಬೀಗ ಹಾಕಿ ಹೋಗುವಂಥ ಟೈಮಿನಲ್ಲಿ ಇವನನ್ನು ನೋಡದೆ ನಾನು ಹಿಡಿದು ಕೊಟ್ಟೆ ಅಂತ ಹೇಳ್ತಾರೆ. ಆದರೆ ಇವರಿಗೆ ಅಲ್ಲಿ ಬಾಹುಬಲಿ ಬೆಟ್ಟದಲ್ಲಿ ಒಂದು ದಿನವೂ ಆ ಕೆಲಸ ಇಲ್ಲ. ಸ್ಟುಡಿಯೋಕ್ಕೆ ಹೋದರೆ ಫೋಟೋ ತೆಗೆದ್ರೆ ಹೋಗಿದ್ರೆ ಅದರಿಂದ ನಿಂತು ಅವರ ಕೆಲಸ. ಆನಂತರ ಈಗ ಅವರ ತಂದೆ ಕೆಲಸ ಕಚೇರಿಲಿ ಬಂದ ನಂತರ ಅವರಿಗೆ ಬಾಹುಬಲಿ ಬೆಟ್ಟದಲ್ಲಿ ಅರ್ಹತೆನೇ ಇಲ್ಲ, ಅಲ್ಲಿಗೆ ಹೋಗುವ ಅರ್ಹತೆನೇ ಇಲ್ಲ. ಕಾರಣ ಬೆಟ್ಟದಲ್ಲಿ ಡ್ಯೂಟಿ ಮಾಡುವವರು ಬೇರೆ, ಇವರೇ ಬೇರೆ. ಇವರು ಕಾರಣಾಂತರದಿಂದ ಅಲ್ಲಿಗೆ ಹೋಗಿದ್ದಾರೆ. ಅಲ್ಲಿ ಯಾಕೆ ಹೋದ್ರು, ಯಾಕೆ ಹಿಡಿದ್ರು ಗೊತ್ತಿಲ್ಲ. ಆದರೆ ಇವರು ಹೇಳೋದು ಒಂದೇ ಕಾರಣ, ನನ್ನ ಡ್ಯೂಟಿ ಅಂತ ಹೇಳ್ತಾರೆ. ಇವರ ಡ್ಯೂಟಿ ಸತ್ಯ ಅಲ್ಲ, ಇವರ ಡ್ಯೂಟಿಯೇ ಅಲ್ಲ ಅಲ್ಲ. ಧರ್ಮಸ್ಥಳದ ಬೆಟ್ಟದ ಮೇಲೆ ಇವರಿಗೆ ಅಲ್ಲಿ ಜಾಗನೇ ಇಲ್ಲ.
ಆದರೆ ಹಾಗಾದರೆ ಡೈಲಿ ಅಲ್ಲಿ ಬೀಗ ಹಾಕಬೇಕಲ್ಲ ಇವ್ರು ಹೋಗಿ, ಯಾಕೆ ಹಾಕೋದಿಲ್ಲ? ಡೈಲಿ ಬೀಗ ಹಾಕೋದಿಲ್ಲ. ಇನ್ನೊಂದು ಧೀರಜ್ ಕಿಲ್ಲ ಅಂತ ಹೇಳ್ತಾರೆ ಅವರು, ಧೀರಜ್ ಕಿಲ್ಲ, ಧೀರಜ್ ಜೈನ್ ಅಂತ ಹೇಳ್ತಾರೆ ಅವರು. ವಿಷಯ ಚಿಕಿತ್ಸಾಲಯ ಎದುರಿಗೆ ಎರಡು ಕ್ಯಾಮ್ರಾ ಇಟ್ಟಿರ್ತಾರೆ ದ್ವಾರದಲ್ಲಿ, ಎರಡು ಫೋಕಸ್ಸು. ಆಪೋಸಿಟಲ್ಲಿ ಬಸ್ ಸ್ಟಾಪ್ ಇರುತ್ತೆ. ಆ ಬಸ್ ಸ್ಟಾಪ್ನಲ್ಲಿ ಎರಡು ಸೈಡು ಕ್ಯಾಮ್ರಾ ಫಿಕ್ಸ್ ಮಾಡಿರ್ತಾರೆ. ಆ ಕ್ಯಾಮ್ರಾ ಮಣ್ಣ ಸಂಕದವರೆಗೂ ರೆಕಾರ್ಡ್ ಆಗುತ್ತಾ ಇರುತ್ತೆ. ಯಾಕಂದರೆ ನಾವಲ್ಲಿ ಕೆಲಸ ಮಾಡುವಾಗ, ಗೂಡಿಸುವಾಗ, ಬೆಂಕಿ ಕೊಡುವಾಗ, ಸುಣ್ಣ ಹೊಡೆಯೋದಿದ್ರೆ, ಏನೇ ಕೆಲಸ ಮಾಡಿದ್ರು ಅಲ್ಲಿಂದಲೇ ನೇತ್ರಾವತಿ ಸ್ನಾನ ಘಟಕದ ಆಫೀಸಿನಲ್ಲಿ ಟಿವಿಯಲ್ಲಿ ನೋಡ್ಬೋದು. ಆ ರೀತಿ ಒಂದು ಇದಿರುತ್ತೆ. ಮತ್ತು ಈ ಕಡೆ ತಗೊಂಡ್ರೆ ಆ ಟರ್ನ್ವರೆಗೂ ರೆಕಾರ್ಡ್ ಆಗುತ್ತಾ ಇರುತ್ತೆ ಆ ಬಸ್ ಸ್ಟ್ಯಾಂಡಲ್ಲಿ ಇದ್ದದ್ದು. ಆ ಬಸ್ ಸ್ಟ್ಯಾಂಡಲ್ಲಿದ್ದ ಕ್ಯಾಮರಾ, ಎರಡು ಕ್ಯಾಮರಾವನ್ನು ಈ ಕೇಸಿನಲ್ಲಿ ಇದನ್ನು ಫುಲ್ ಬಸ್ ಸ್ಟ್ಯಾಂಡನ್ನೇ ಕಾಣದೆ ಮಾಯ ಮಾಡಿ ಬಿಟ್ಟಿದ್ದಾರೆ. ಬಸ್ ಸ್ಟ್ಯಾಂಡೇ ಇಲ್ಲ. ಬಸ್ ಸ್ಟ್ಯಾಂಡು ಅಷ್ಟು ಚಂದದ ಬಸ್ ಸ್ಟ್ಯಾಂಡು, ಕ್ಯಾಮ್ರಾ ಸಮೇತ ಇದ್ದದನ್ನು ಆ ಬಸ್ ಸ್ಟ್ಯಾಂಡನ್ನು ತೆಗೆದು ಬಿಟ್ಟಿದ್ದಾರೆ. ಈಗ ಬಸ್ ಸ್ಟ್ಯಾಂಡೇ ಇಲ್ಲ ಅಲ್ಲಿ. ಅಷ್ಟು ಸ್ವಚ್ಛತೆ ಇದ್ದ ರೋಡನ್ನು ಹಾಗೆ ಮಾಡಿಬಿಟ್ಟಿದ್ದಾರೆ. ಅಷ್ಟು ಪ್ರಕೃತಿ ಚಿಕಿತ್ಸಾಲಯ ಹಿಂಬದಿ ಗೇಟಲ್ಲಿ ಆ ಕಡೆಯಿಂದ ಬಂದರೆ, ಜೋಡಸ್ಥಾನ ಮಾರ್ಗದಿಂದ ಆಚೆ ಬದಿಯಿಂದ ಬಂದರೆ ಬ್ಯಾಕ್ ಗೇಟ್ ಹಿಂದೆಗಡೆ ಒಂದು ಗೇಟ್ ಇದೆ. ಅದರಲ್ಲಿ ಕೆಲಸದವರು ಮಹಿಳೆಯರೆಲ್ಲ ಅದರಲ್ಲಿ ಓಡಾಟ ಇತ್ತು. ಹೆಂಗಸರೆಲ್ಲ ಬಂದರೆ ಆ ಗೇಟ್ನಿಂದ ಬಂದು ಪ್ರಗತಿ ಚಿಕಿತ್ಸಾಲಯದಲ್ಲಿ ಕೆಲಸ ಮಾಡ್ತಾಯಿದ್ರು. ಅದನ್ನು ಆ ಮಾರ್ಗದಲ್ಲಿ ಮುಖ್ಯವಾದವರು ಅಂದರೆ ಧೀರಜ್ ಕಿಲ್ಲ ಇರ್ಬೋದು, ಮಲ್ಲಿಕ್ ಜೈನ್ ಇರ್ಬೋದು. ಇಷ್ಟು ದುಡ್ಡು ಎಲ್ಲಿಂದ ಬಂತು ಮಾರ್ರೆ ಅಂತ ನಾನು ಕೇಳಿದೆ. ನನಗೆ ಸಣ್ಣ ದನಿಗಳಿಗೆ ಕರೆದು ಕೊಟ್ಟರು ಮಾರೆ 25,000 ಅಂತ ಹೇಳ್ದ. ಮತ್ತು ಹೋಗಿ ಮಾರೆ, ಸಣ್ಣ ದನಿಗಳು ಮದುವೆ ಆದವ್ರಿಗೆ ಮಾತ್ರ ಸಾಲ ಕೊಡೋದು, ನಿನಗೆ ಮದುವೆ ಆಗಿಲ್ಲ, ನಿನಗೆ ಯಾಕೆ ಸಾಲ ಕೊಡ್ತಾರೆ ಅಂತ ಹೇಳುವಾಗ, ಹೋಗು ಮಾರೆ, ನಿನಗೆ ಎಂತ ಗೊತ್ತು, ನಿನ್ನ ಕೆಲಸ ನೋಡು ಹೋಗು ಅಂತ ಹೇಳಿ ಹೇಳ್ದ. ಮತ್ತೆ ಯಾಕೆ ಮಾರೆ ಎಷ್ಟು ಟೆನ್ಷನಲ್ಲಿ ಇದೆಯಾ, ಏನಾಯಿತು ಯಾಕೆ ಅಂತ ಹೇಳುವಾಗ ಭಯಭೀತನಾಗೇ ಇದ್ದ ಪಾಪ. ನನಗೆ ಅವ್ನು ನೋಡುವಾಗ ಬೇಜಾರಾಗ್ತಾಯಿತ್ತು. ಇಷ್ಟು ದಿವಸದಲ್ಲಿ ನಾನು ಆ ಥರ ಅವನ ಬೇಜಾರಿನಲ್ಲಿ ನಾನು ನೋಡಲಿಲ್ಲ. ಚಂದದಲ್ಲಿ ನಕ್ಕೊಂಡು ಖುಷಿಯಲ್ಲಿ ಇರ್ತಿದ್ದ, ಹಾಗೆ ದೆವ್ವ ಬಡ್ದಾಗೆ ಇದ್ದ. ಈಗ ಕೇಳುವಾಗ ಈ ಥರ ಹೇಳ್ದ, ನಿನಗೆ ವಿಷಯ ಅಂತ ಗೊತ್ತಿಲ್ಲ, ಹೋಗು ಮಾರೆ, ನಾನು ಹೇಳೋದಿಲ್ಲ, ನಿನಗೆ ಏನು ಗೊತ್ತು, ಹೋಗು ಮಾರೆ ಅಂತ ಹೇಳಿದ. ಹಾಗೆ ಹೇಳು, ಏನು ಹೇಳು ನೋಡುವ ಕೇಳುವ ಅಂತ ಹೇಳುವಾಗ, ಈಗ ಸೌಜನ್ಯ ಹೇಗೆ ಸತ್ಲು ನಿನಗೆ ಗೊತ್ತಾ ಅಂತ ಕೇಳಿದ. ಕೇಳುವಾಗ ಏನು ಮಾರೆ ಆಶ್ಚರ್ಯ, ನಿನ್ನ ಹೇಳೋದು ನಾನು ನಂಬಲಿಲ್ಲ ಮಾರೆ, ಹೋಗು ಮಾರೆ ಅಂತ ಹೇಳಿದೆ. ಹೋಗು ಹೋಗು ಅಂತ ಹೇಳಿದೆ. ಸರಿ ಹೇಳು ಮಾರೆ ಏನು ಅಂತ ಹೇಳುವಾಗ, ಈ ಥರ ಇದನ್ನು ಸಣ್ಣದನಿಗಳೇ ಮಾಡಿದ್ದು ಮಾರಾಯ, ನಿನಗೆ ವಿಷಯ ಗೊತ್ತಿಲ್ಲ, ನೀನು ಹೋಗು. ಆವತ್ತು ನಾನು ಫೋನ್ ಮಾಡುವಾಗ, ನೀನು ಫೋನ್ ಮಾಡುವಾಗ ಬಂದಿದ್ದರೆ ನಿನಗೆ ಗೊತ್ತಾಗ್ತಿತ್ತು, ನೀನು ಫೋನ್ ಮಾಡುವಾಗ ಬರಲಿಲ್ಲಲ್ಲ, ಆಗ ನಾನಲ್ಲ ಇದ್ದದ್ದು, ನನಗೆಲ್ಲ ಗೊತ್ತು, ನಿನ್ನ ಹತ್ರ ಹೇಳಲಿಕ್ಕೆ ಏನಿಲ್ಲ, ಹೋಗು ಮಾರೆ, ನೀ ಯಾರಿಗೆ ಹೇಳಬೇಡ ಅಂತೇಳಿ ಇದು ಮಾಡಿಬಿಟ್ಟ. ಆನಂತರ ನಾನು ಸುಮ್ಮನೆ ಆದೆ. ಸರಿ, ಇದು ಈ ಥರ ಹೇಳಿದ್ದಾನೆ ಅಂತ ಕೇಳುವಾಗ ಮತ್ತೆ 25,000 ಅವರು ದನಿಗಳು ಕರೆದು ಕೊಟ್ಟಿದ್ದಾರಂತೆ ಅವನಿಗೆ ಸಾಲ. 25,000ದಲ್ಲಿ ಮನೆಯಲ್ಲಿ ಸ್ವಲ್ಪ ಹಣ ಕೊಟ್ಟು ರೇವತಿ.